ಎಗ್ಗಿಲ್ಲದೆ ಸಾಗಿದೆ ಅಕ್ರಮ ಮಾವ ಮಾರಾಟ ದಂಧೆ, ಕಣ್ಮುಚ್ಚಿ ಕುಳಿತಿದ್ದಾರೆ ಅಧಿಕಾರಿಗಳು. ಹೌದು, ಬಾಗಲಕೋಟೆ ಜಿಲ್ಲೆಯ ನೂತನ ತಾಲೂಕು ಕೇಂದ್ರ ಹಾಗೂ ನೇಕಾರ ನಗರಿ ಎಂದೇ ಖ್ಯಾತಿ ಪಡೆದಿರುವ ರಬಕವಿ ಬನಹಟ್ಟಿ ನಗರ ಇದೀಗ ದುಶ್ಚಟಗಳ ತಾಣವಾಗಿ ಬದಲಾಗ್ತಾ ಇದೆ. ಮಾದಕ ವಸ್ತು ಹಾಗೂ ತಂಬಾಕು ಮಿಶ್ರಿತ ಮಾವ ಮಾರಾಟ ಅತಿ ಜೋರಾಗಿದ್ದು, ಯುವ ಸಮೂಹ ಈ ದುಶ್ಚಟಕ್ಕೆ ಬಲಿಯಾಗಿ ಕ್ಯಾನ್ಸರ್ನಂತಹ ಮಾರಕ ರೋಗಗಳಿಗೆ ತುತ್ತಾಗ್ತಿದ್ದಾರೆ. ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಸರ್ಕಾರ ಶಾಲಾ ಕಾಲೇಜು ಆವರಣದಿಂದ ನೂರು ಮೀಟರ್ ಯಾವುದೇ ತಂಬಾಕು ಪದಾರ್ಥವನ್ನ ಮಾರಾಟ ಮಾಡುವುದನ್ನ ನಿಷೇಧ ಮಾಡಿದ್ರು ಕೂಡ ಇಲ್ಲಿ ಮಾತ್ರ ಯಾವುದೇ ಆದೇಶಕ್ಕೂ ಕ್ಯಾರೆ ಎನ್ನದೇ ಸರ್ಕಾರಿ ಶಾಲೆ ಹತ್ತಿರ, ನಗರದ ಪ್ರಮುಖ ಸರ್ಕಲ್, ಹೀಗೆ ಎಲ್ಲೆಂದರಲ್ಲಿ ರಾಜಾರೋಷವಾಗಿ ಮಾವ ಮಾರಾಟ ಬಲು ಜೋರಾಗಿದೆ. ಈ ಕುರಿತು ಹಲವಾರು ಪತ್ರಿಕೆ ಮಾಧ್ಯಮಗಳು ಸುದ್ದಿ ಬಿತ್ತರಿಸಿದ್ರು ಕೂಡ ಇಲ್ಲಿಯ ತನಕ ಯಾವುದೇ ಕ್ರಮವಾಗಿಲ್ಲ. ಈ ಅಕ್ರಮ ಮಾವ ಮಾರಾಟ ದಂಧೆಗೆ ಅಧಿಕಾರಿಗಳ ಅಭಯವೂ ಕೂಡ ಇದೆಯಾ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸಾಕ್ಷಿ ಸಮೇತ ಈ ಕರಾಳ ದಂಧೆಯ ಮುಖವಾಡವನ್ನ ಬಯಲು ಮಾಡಿದ್ದೇವೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸ್ತಾರಾ ಅಥವಾ ಜಾಣ ಕುರುಡರಂತೆ ವರ್ತಿಸ್ತಾರಾ, ಕಾದು ನೋಡಬೇಕಾಗಿದೆ.
ಅದು ಇದನ್ನ ಇಲ್ಲೇನ್ರಿ, ಯಾವುದು ಗೋಲ್ಡನ್ ಪೇಪರ್?
ಗೋಲ್ಡನ್ ಪೇಪರ್ದು ಇಲ್ಲೇನ್ರಿ?
ಇದು ತಿಂದು ನೋಡ್ರಿ ಮಾವ, ಇದನ್ನ ಟೆಸ್ಟ್ ಅಡ್ಡ.
ಸ್ಕ್ಯಾನರ್ ಫೋನ್ಪೇ ಇಲ್ರಿ?
ಏ ಇಲ್ಲ.
ಅದಾವ ಕೊಡು ನಿನ್ ಕಡೆ.
ಹ್ಞೂ ಹ್ಞೂ ಎಷ್ಟ್ ರೀ?
ಇಪ್ಪತ್ತೈದು.
ಗೋಲ್ಡನ್ ಐತೇನು ರೀ?
ಏ ಇಲ್ಲ.
ಇದು ಒಂದು ಐತೇನು ರೀ? ಬನಾಟಾಗ ಇಪ್ಪತ್ತು ರೂಪಾಯಿ ಕೊಡ್ತಾರೆ ರೀ.
ಅವು ಇಟ್ಟಿಟ್ಟು ಭಾಳ ಬರ್ತೈತಿ ಇದು ಮಾವ ನೋಡ್ರಿ, ತಿಂದು ನೋಡ್ರಿ ಎಷ್ಟ ಟೆಸ್ಟಿಂಗ್ ಹ್ಯಾಂಗೈತೆ ಅದು.
ಇಲ್ಲೇ ಐತೆ ನೋಡ್ರಿ ಸ್ಕ್ಯಾನರ್.
ಮಾವತ್ರಿ
ಸ್ಕ್ಯಾನ್ ಮಾಡುದು.
ಹಾಂ,
ರೊಕ್ಕ ಇಲ್ಲ ಬಿಸಾಕ.
ಒಂದು ಎರಡು ಕೊಡ್ರಿ ಮಾವ, ಒಂದು ಎರಡು ಕೊಡ್ರಿ.
ಅಂಥವ್ರು ಭಾಳ ಮಂದಿ ಬರ್ತಾರೆ.
ಇವಲ್ರಿ, ಗೋಲ್ಡನ್ ಕೊಡ್ರಿ. ಈ ಬ್ಯಾಡ್ರಿ, ಗೋಲ್ಡನ್ ಕೊಡ್ರಿ. ಇದು ಒಂದೇ ಕೊಡ್ರಿ
ಆಗತ್ತೆ.
ಅಣ್ಣ. ಇವಾರಿ ಕೊಡ್ರಿ ಗೋಲ್ಡನ್ ಅನ್ಬೇಕು.
ಏ ಸೈಡ್ ಏನು ಫೋನ್ ಪೇ ಆಗತ್ತೆ ಭಯ
ಹಾಂ,
ಮತ್ತೆ ಹೆಂಗೆ ಕೊಡ್ರಿ?
ಎಷ್ಟು ಆತು ರೀ?
ಡಿ ಸಿ ಸಿ ಬ್ಯಾಂಕ್ ಆಕತ್ ನೋಡಿ.
ಹ್ಞೂ.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ ರಾಜೇಶ್ವರಿ ಹಿರೇಮಠ, ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಮೀಡಿಯಾ ಜೊತೆ ಮಾತಾಡಕತ್ತಿದ್ದ ಉದ್ದೇಶ, ತಿಳಿಸ್ಬೇಕನ್ನೋ ಉದ್ದೇಶ ಏನಂತಂದ್ರ, ಸುಮಾರು ಸಲ ಎಲ್ಲಾ ಮೀಡಿಯಾದವರು ನಮ್ಮ ರಬಕವಿ ಬನಹಟ್ಟಿ ತಾಲೂಕಿನೊಳಗ ಮಾದಕ ವಸ್ತುಗಳು ಮಾರಾಟ ಆಗಾಕತ್ತೈತಿ. ಅದ್ರ ಜೊತೆಗೆ ಈ ಶಾಲಾ ಕಾಲೇಜ್ ಸ್ಟೂಡೆಂಟ್ಗಳಿಗೂ ಅದ್ರದಿಂದ ತೊಂದರೆ ಆಗಾಕತ್ತೈತಿ. ಎಷ್ಟೋ ಸಲ ಅದಕ್ಕೆ ಮೀಡಿಯಾದವರು ಅವರು ಇವರು ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಕೊಟ್ಟಾರ. ಮನವಿ ಕೊಟ್ಟರು ಕೂಡ ಅದಕ್ಕೆ ಆದಷ್ಟು ಬೇಗ ಕಠಿಣ ಕ್ರಮ ತಗೊಳಕತ್ತಿಲ್ಲ. ಕಠಿಣ ಕ್ರಮ ತಗೋರಿ ಅಂತಂದು ಎಲ್ಲಾ ಡಿಪಾರ್ಟ್ಮೆಂಟ್ನವ್ರು ಆದೇಶ ಮಾಡಿದ್ರು ಕೂಡ ಇನ್ನು ಅನ್ಲೀಗಲ್ ಆಗಿ ಅದ್ರನ್ನ ಮಾರಾಟ ಮಾಡೋದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಆರೋಗ್ಯಕ್ಕೆ ಹಾನಿ ಆಗಾಕತ್ತೈತಿ. ಆಮೇಲೆ ನನ್ನ ಸಹೋದರರು ಎಲ್ಲ ಕೆಲಸ ಮಾಡೋರು, ಆಟೋ ಹೊಡೋರು ಎಲ್ಲರೂ ಕೂಡ ಆ ಚಟಕ್ಕೆ ಬಲಿಯಾಗಿ ತಮ್ಮ ತಮ್ಮ ಜೀವನ ಹಾಳು ಮಾಡ್ಕೊಲಿಕತ್ತಾರ. ನಾವೆಲ್ಲರೂ, ನಾನೊಂದು ಮಹಿಳೆಯಾಗಿ ನಮ್ಮ ಗಂಡ್ಮಕ್ಳಿಗೆ ತಿಳಿಸೋದೇನಂತಂದ್ರ, ಮಾದಕ ವಸ್ತುಗಳನ್ನ ಮೊದಲು ನೀವು ಸೇವನೆ ಮಾಡೋದು ನಿಂದ್ರಿಸ್ರಿ. ಮೇಲೆ ಮಾದಕ ವಸ್ತು ಅಂತಂದ್ರ ಈಗ ವಿಶೇಷವಾಗಿ ಅಂದ್ರೆ ತುಡುಗ್ಲೆ ಮಾವ ಮಾರಾಕತ್ತಾರ, ಅದ್ರದಿಂದ ಕ್ಯಾನ್ಸರ್ಕ ಬಲಿ ಆಗಾಕತ್ತಾರ ನಮ್ಮೆಲ್ಲಾ ಸಹೋದರರು. ನಾನು ಹೇಳೋದೇನು, ಮನಿಯೊಳಗ ನಿಮ್ಮ ತಂದೆ ತಾಯಿ ಹೆಂಡತಿ ಮಕ್ಕಳನ್ನ ಒಂದ್ ಕಡೆ ಲಕ್ಷ ಇಟ್ಟು ನೋಡ್ರಿ. ನೀವ ತಿನ್ನೋದು ಬಿಟ್ರ ಅಂದ್ರ ಅವ್ರು ಮಾರೋದು ಬಿಡ್ತಾರ. ನೀವ್ ಎಲ್ಲಿ ತನ ತಿಂತೀರಿ ಅವ್ರು ಅಲ್ಲಿ ತನ ಮಾರ್ತಾರ. ನಾನೆಲ್ಲಾ ನನ್ನ ಸಹೋದರರಿಗೆ ಒಂದ್ ಕಳಕಳಿ ಮನವಿ ಏನಂದ್ರ, ಮೊದಲು ನೀವು ತಿನ್ನೋದು ಬಿಡ್ರಿ. ನೀವು ತಿನ್ನೋದು ಬಿಟ್ರೆ ಅವ್ರು ಮಾರೋದು ನಿಂದ್ರಿಸ್ತಾರ. ಆಮೇಲೆ ಇನ್ನೊಂದು ವಿಶೇಷ ಏನಂತಂದ್ರ, ನಮ್ ಗಮನಕ್ಕೂ ಕೂಡ ಬಂದಿದ್ದು, ನಾವು ಇವತ್ತ ಮೀಡಿಯಾದವ್ರ ಹತ್ರ ಬಂದು ನಾವು ಬೈಟ್ ಕೊಡೋಕ್ ಕಾರಣ ಏನಂತಂದ್ರ, ಅತಿ ಹೆಚ್ಚು ಪ್ರಾಬ್ಲಮ್ ಆಗಾಕತ್ತಿದ್ದು ಶಾಲಾ ವಿದ್ಯಾರ್ಥಿಗಳಿಗೆ. ಅವರು ಕೆಟ್ಟ ಚಟಕ್ಕೆ ಒಳಗಾಗಕತ್ತಾರ, ಒಳಗಾಗಿ ತಮ್ಮ ಆರೋಗ್ಯ ಹಾಳು ಮಾಡ್ಕೊಳಕತ್ತಾರ, ವಿದ್ಯಾಭ್ಯಾಸ ಹಾಳಾಗಕತ್ತೈತಿ. ಮತ್ತ ತಂದೆ ತಾಯಿ ನೂರ್ ಕನಸು ಕಟ್ಕೊಂಡ ಸ್ಟೂಡೆಂಟ್ನ ಕಾಲೇಜಿಗೆ ಸೇರ್ ಸೇರಿಸಿರ್ತಾರ. ನನ್ನ ಮಕ್ಳ ಇವತ್ತು ಇಂಜಿನಿಯರ್ ಆಗ್ತಾರ, ಡಾಕ್ಟರ್ ಆಗ್ತಾರ ಅಂತಂದ ಇಂಜಿನಿಯರ್ ಡಾಕ್ಟರ್ ಆಗೋದು ಹಾರ್ ಕೆಡಿಸ್ರಿ, ಅವರ ಪೇಷಂಟ್ ಆಗಿ ಹಾಸ್ಪಿಟ್ಲ್ಗೆ ಹೋಗುವಂತ ಪರಿಸ್ಥಿತಿ ಬಂದೈತಿ. ನಾನ ಈ ಮಾಧ್ಯಮದ ಮೂಲಕ ನಿಮ್ಗೆ ವಾರ್ನಿಂಗ್ ಮಾಡೋದು ಏನಂತಂದ್ರ, ಈ ಮಾದಕ ವಸ್ತು ಅಂದ್ರ ಮೇನ್ ಮಾವಾ ಮಾರ್ತಕ್ಕಂತ ಉದ್ಯಮಿಗಳಿಗೆ ಅದನ್ನ ಮಾರ್ಲಿಕ್ಕೆ ಅವಕಾಶ ಕೊಟ್ಟಂತ ಯಾರು ಅದಿರಲ್ಲ ಅವ್ರಿಗೆ ನಾನು ಖಡಕ್ ಆಗಿ ಉತ್ತರ ಕೊಡೋದು ಏನಂತಂದ್ರ, ಆದಷ್ಟು ಶೀಘ್ರವಾಗಿ ಇದಕ್ಕೆ ತೆರೆ ಬೀಳ್ಬೇಕು. ಅಂದ್ರೆ ಆಕ್ಚುಲಿ ಬಂದ್ ಆಗ್ಬೇಕು. ಬಂದ್ ಆಗದೆ ಇದ್ರ ಕರ್ನಾಟಕ ರಕ್ಷಣಾ ವೇದಿಕೆ ಇದಕ್ಕೆ ಹೋರಾಟ ಮಾಡಕ್ ಸಿದ್ಧಿರುತ್ತೆ. ಯಾಕಂದ್ರ ನಮಗ ನಮ್ಮ ಸಹೋದರರು ಎಷ್ಟು ಮುಖ್ಯನೋ ಅಷ್ಟು ಕಾಲೇಜ್ ಸ್ಟೂಡೆಂಟು ಅಷ್ಟೇ ಮುಖ್ಯ ನಮಗ. ನಮ್ಮ ಮಕ್ಕಳು ಕೂಡ ಕಾಲೇಜ್ನಾಗ ಓದಾಡ್ ಓದ್ತಾರ. ನಾವ ಸಮಾಜದಾಗ ಇದನ್ನ ಸ್ವಚ್ಛ ಮಾಡ್ಲಿಲ್ಲ ಅಂತಂದ್ರೆ ಬೇರೆ ಯಾರು ಸ್ವಚ್ಛ ಮಾಡಕ್ ಆಗೋದಿಲ್ಲ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಬೇಗ ಈ ಮಾವ ಮಾರಾಟ ಮಾರೋರು ಮಾಡೋ ಅಂಗಡಿಗಳಿಗೆ ಎಲ್ಲಾನು ಮೊದಲು ಬಂದ್ ಮಾಡ್ಬೇಕು. ಬಂದ್ ಮಾಡದಿದ್ರ ಬರೋ ದಿನಗಳೊಳಗೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರ ಹೋರಾಟ ಮಾಡಕ್ಕೆ ರೋಡಿಗೆ ಇಳಿಲಿಕ್ಕೆ ಬದ್ಧ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕರ್ನಾಟಕ ರಕ್ಷಣಾ ವೇದಿಕೆ, ರಾಜೇಶ್ವರಿ ಹಿರೇಮಠ.